Welcome to switchword series day 21. So ಇವತ್ತಿನ ಸ್ವಿಚ್ ವರ್ಡ್ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ ಇರಲಿ, ಅದನ್ನು ಸಾಲ್ವ್ ಮಾಡ್ಕೋಬಹುದು. ಹಾಗೆ ರೀಕನ್ಸಿಲೇಷನ್ ಅಂದರೆ ನೀವಿಬ್ಬರು ಮತ್ತೆ ಪ್ಯಾಚಪ್ ಆಗುವಂತಹ ಸ್ವಿಚ್ ವರ್ಡ್ ಇದು. ಇದನ್ನು ಡೈಲಿ ನೀವು ಅಟ್ಲೀಸ್ಟ್ ಒಂದು 10 ಟೈಮ್ಸ್ ಆದರೂ ಚಾಂಟ್ ಮಾಡಬೇಕು. ಆ್ಯಂಡ್ ಕಂಟಿನ್ಯೂಸ್ ಅನ್ಲಿಮಿಟೆಡ್ ಚಾಂಟ್ ಮಾಡಿದ್ರು ಇನ್ನೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಈ ಒಂದು ಸ್ವಿಚ್ ವರ್ಡ್. ಆರ್ ಈ ಸ್ವಿಚ್ ವರ್ಡನ್ನು ನೀವು ಬರೆದುಬಿಟ್ಟು ನಿಮ್ಮ ಪಿಲ್ಲೋ ಕೆಳಗೆ ಅಥವಾ ನಿಮ್ಮ ಪರ್ಸ್ ಒಳಗೆ, ಮತ್ತು ನಿಮ್ಮ ಲೆಫ್ಟ್ ಬಾಡಿ ಪಾರ್ಟ್ ಮೇಲೆ blue colour marker, ball pen ಯಾವುದು ಬೇಕಿದ್ರೂ ಯೂಸ್ ಮಾಡಿ ಬರಿಬಹುದು. ಹಾಗೆ ನಿಮ್ಮ ಮಧ್ಯೆ ಯಾವುದೇ ಥರದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರಲಿ, ಏನೇ ಆ್ಯಂಗರ್ ಇಶ್ಯೂಸ್ ಅಂದರೆ ನೀವಿಬ್ಬರು ಕೋಪ ಮಾಡ್ಕೊಳ್ಳೋದಾಗಲಿ, ಪದೇ ಪದೇ ಬ್ರೇಕಪ್ ಆಗ್ತಾ ಇದ್ದರೆ ಅದು ಎಲ್ಲದೂ ಕೂಡ ಸಾಲ್ವ್ ಆಗುತ್ತೆ. ಟೋಟಲಿ ನಿಮ್ಮ ಒಂದು ರಿಲೇಷನ್ಶಿಪ್ ಚೆನ್ನಾಗಾಗುತ್ತೆ. ಇದು ಬರೀ ಹುಡುಗ ಹುಡುಗಿ, ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್, ಗಂಡ ಹೆಂಡ್ತಿಗೆ ಮಾತ್ರ ಅಲ್ಲ, ಎನಿ ಕೈಂಡ್ ಆಫ್ relationship ಇದನ್ನು ಸರಿ ಮಾಡಿಕೊಡುತ್ತೆ. Switch word is between restore reverse listen. ತುಂಬ ಬ್ಯೂಟಿಫುಲ್ ಆದಂತಹ ಸ್ವಿಚ್ ವರ್ಡ್. ಯೂಸ್ ಮಾಡಿ ಹೇಳಿ ಹೇಗಿತ್ತು ಅಂತ.